ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಪಾಸಿಂಗ್ ಪ್ಯಾಕೇಜನ್ನು ಹಾಕಿದ್ದೀನಿ ಮಕ್ಕಳ. ಸೊ ಅದು ನಮ್ಮ ಪ್ಲೇಲಿಸ್ಟಲ್ಲಿ ಇರುತ್ತೆ, ನಮ್ಮ ಚಾನಲನ್ನು ಹೋಗಿ ನೀವು ವಿಸಿಟ್ ಮಾಡಿ. ಸೊ ಹಾಗಾಗಿ ನಿಮಗೆ ಎಲ್ಲ ಸಬ್ಜೆಕ್ಟಿಗೂ ಸಂಬಂಧಪಟ್ಟಂತಹ ಇನ್ಫಾರ್ಮೇಷನ್ಸ್ ವೀಡಿಯೋಸ್ಗಳು ನಿಮಗೆ ಸಿಗ್ತವೆ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಸೋಷಲ್ ಪಾಸಿಂಗ್ ಪ್ಯಾಕೇಜಲ್ಲಿ ಫಸ್ಟ್ ನಾವು ಯಾವ್ದ್ಯಾವ್ದನ್ನ ಓದಬೇಕು, ಯಾಕೆಂದರೆ ನಿಮಗೆ ಎಲ್ಲವನ್ನ ಓದ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ನಿಮಗೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಮತ್ತು ನಿಮ್ಮ ಪ್ರಿಪ್ರೇಟ್ರಿ, ಸೊ ಈ ಬೇಸಿಸ್ ಮೇಲೆ ನಿಮಗೆ ಈ ಒಂದು ಪಾಸಿಂಗ್ ಪ್ಯಾಕೇಜನ್ನು ಮಾಡಿರುವಂಥದ್ದು. ಹಾಗಾಗಿ ಈ ಒಂದು ಪಾಸಿಂಗ್ ಪ್ಯಾಕೇಜ್ ಮಕ್ಕಳ ತುಂಬ ಫೇಲ್ ಆಗುವಂಥ ಮಕ್ಕಳಿಗೆ ಅಟ್ಲೀಸ್ಟ್ ನೀವು ಪಾಸ್ ಆಗ್ಲಿಕ್ಕೆ ಪಾಸ್ ಆಗಬೇಕು ಅಂದರೆ ಇದಿಷ್ಟು ಪಾಸಿಂಗ್ ಪ್ಯಾಕೇಜನ್ನು ಚೆನ್ನಾಗಿ ಪ್ರಿಪೇರ್ ಆಗಿ ಆರಾಮಾಗಿ ನೀವು ಒಳ್ಳೆಯ ಅಂಕಗಳನ್ನು ಫಾರ್ಟಿ ಪ್ಲಸ್ ಫಿಫ್ಟಿಯಷ್ಟು ಅಂಕಗಳನ್ನು ನೀವು ಇಲ್ಲಿಂದಲೇ ಸ್ಕೋರ್ ಮಾಡ್ಬೋದಾಗುತ್ತೆ. ಸೊ ಮೊದಲನೇದಾಗಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು. ಸೊ ಏನೆಲ್ಲ ಅದರ ಪರಿಣಾಮಗಳು? ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಳ್ಳುತ್ತೆ, ಬ್ರಿಟನ್ ರಾಣಿಯ ನೇರ ಆಡಳಿತ ಆರಂಭ ಆಗುತ್ತೆ, ಭಾರತದ ವ್ಯವಹಾರದ ಕಾರ್ಯದರ್ಶಿ ನೇಮಕ ಆಗ್ತದೆ, ಸಾವಿರದ ಒಂಬೈನೂರ ಐವತ್ತೆಂಟರ ಬ್ರಿಟನ್ ರಾಣಿ ಘೋಷಣೆ, ಕಂಪನಿ ಮಾಡಿದ್ದ ಒಪ್ಪಂದಗಳ ಅಂಗೀಕಾರ, ಪ್ರಾದೇಶಿಕ ವಿಸ್ತರಣೆ ಕೈಬಿಡೋದು, ಸುಭದ್ರ ಸರ್ಕಾರ ನೀಡುವ ಭರವಸೆ, ಸ್ವಾತಂತ್ರ್ಯ ಹೋರಾಟಕ್ಕೆ ದಿಕ್ಸೂಚಿ ಆಗುತ್ತೆ, ಹೋರಾಟಕ್ಕೆ ಬೇರೆ ಮಾರ್ಗದ ಅನಿವಾರ್ಯತೆ. ಸೊ ಇದಿಷ್ಟು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪರಿಣಾಮ. ಸೊ ಈ ಸಾವಿರದ ಎಂಟುನೂರ ಎಂಬ ಐವತ್ತೇಳರ ದಂಗೆಗೆ ವಿಫಲತೆ ಯಾಕೆ ವಿಫಲ ಆಗ್ತದೆ ಅಂತ ಹೇಳಿದ್ರೆ, ಇಡೀ ಭಾರತವನ್ನ ಇದು ವ್ಯಾಪಿಸಿರ್ಲಿಲ್ಲ. ನೆಕ್ಸ್ಟ್ ರಾಜ ರಾಜ ರಾಣಿಯರ ಹಿತಾಸಕ್ತಿಗಳಿಗೆ ನಡೆದಿತ್ತಿದು. ನೆಕ್ಸ್ಟ್ ಇದು ಯೋಜಿತ ದಂಗೆ ಆಗಿರಲಿಲ್ಲ, ಭಾರತೀಯ ಸೈನಿಕರಲ್ಲಿ ಒಗ್ಗಟ್ಟಿರಲಿಲ್ಲ, ದಂಗೆಗೆ ಸೂಕ್ತ ಮಾರ್ಗದರ್ಶನ ಇರಲಿಲ್ಲ, ದಂಗ್ ಸಂಘಟನೆಯ ಕೊರತೆ ಇತ್ತು, ಸೂಕ್ತ ಸೇನಾ ನಾಯಕತ್ವದ ಕೊರತೆ ಇತ್ತು, ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ, ಕೆಲ ರಾಜರು ಬ್ರಿಟಿಷರಿಗೆ ನಿಷ್ಠೆಯನ್ನ ತೋರ್ತಾರೆ. ಹಾಗಾಗಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ವಿಫಲ ಆಗ್ತದೆ. ನೆಕ್ಸ್ಟ್ ನಿಮಗೆ ಚಿಕ್ಕ ಒಂದಷ್ಟು ಚಿಕ್ಕದೇವರಾಜರ ಒಡೆಯರ ಸಾಧನೆ ಇರ್ಬೋದು, ನಾಲ್ವಡಿ ಕೃಷ್ಣರಾಜರ ಸಾಧನೆ ಇರ್ಬೋದು. ನೆಕ್ಸ್ಟ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ. ಈ ಒಂದು ಪ್ರಶ್ನೆಗಳನ್ನ ಮಕ್ಕಳು ನಿಮಗೆ ನಾಲ್ಕು ಅಂಕಕ್ಕೆ ಕೇಳುವಂಥದ್ದು. ಹಾಗಾಗಿ ನಿಮಗೆ ಫಸ್ಟ್ ಕಾನ್ಸಂಟ್ರೇಷನ್ ಮಾಡಿ ನಾಲ್ಕು ಅಂಕದ ಪ್ರಶ್ನೆಗಳನ್ನೇ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಚಿಕ್ಕದೇವರಾಜ ಒಡೆಯರು ಇವರ ಸಾಧನೆಗಳು. ಸೊ ಇವರು ಶಿವಾಜಿಯ ಸೇನೆಯನ್ನ ಮಧುರೆ, ಇಕ್ಕೇರಿ ಮತ್ತೆ ವಿಜಾಪುರಗಳಲ್ಲಿ ಹಿಮ್ಮೆಟ್ತಾರೆ. ಮಾಗಡಿ, ಮಧುಗಿರಿ, ಕೊರಟಗೆರೆಗಳನ್ನ ವಶ ಮಾಡ್ಕೋತಾರೆ. ಬೆಂಗಳೂರನ್ನ ಮೊಘಲರಿಂದ ಕೊಂಡ್ಕೊಳ್ತಾರೆ. ನೆಕ್ಸ್ಟ್ ಕವಿ ಚಕ್ರವರ್ತಿ ನವಕೋಟಿ ನಾರಾಯಣ ಎಂಬ ಬಿರುದು ಚಿಕ್ಕದೇವರಾಜ ಒಡೆಯರಿಗೆ ಸಿಗುತ್ತೆ. ಅಟಾರ ಕಚೇರಿಗಳನ್ನ ತೆರೀತಾರೆ. ಕಾವೇರಿ ನದಿಗೆ ಅಣೆಕಟ್ಟನ್ನ ಕಟ್ಟಿಸ್ತಾರೆ. ಚಿಕ್ಕದೇವರಾಜನಾಲೆ, ದೊಡ್ಡ ದೇವರಾಜನಾಲೆ ನಿರ್ಮಾಣ ಆಗ್ತವೆ. ಕವಿಗಳಿಗೆ ಮತ್ತು ಪಂಡಿತರಿಗೆ ಆಶ್ರಯವನ್ನ ನೀಡ್ತಾರೆ. ಇದಿಷ್ಟು ಇವರ ಸಾಧನೆಗಳು. ನೆಕ್ಸ್ಟ್ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು. ಸೊ ಯಾವ್ದು ಬೇಕಾದ್ರೂ ಕೇಳ್ಬೋದು ಮಕ್ಕಳ, ಬಟ್ ನೀವು ಇಷ್ಟಕ್ಕೂ ರೆಡಿಯಾಗಿರ್ಬೇಕು. ಇವರು ಪ್ರಾಥಮಿಕ ಶಿಕ್ಷಣದ ಶಿಕ್ಷಣದ ಶುಲ್ಕನ ರದ್ದುಪಡಿಸ್ತಾರೆ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗೆ ನೆರವಾಗ್ತಾರೆ.
ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ, ಭಾರತೀಯ ವಿಶ್ವ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ ಆಗ್ತದೆ. ಕ ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ ಸ್ಥಾಪನೆ, ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆ, ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ ಆಗ್ತದೆ. ನ್ಯಾಯ ವಿಧಾಯಕ ಸಭೆಗಳನ್ನು ಇವರು ರಚಿಸ್ತಾರೆ. ಇದಿಷ್ಟು ಇವರ ಸಾಧನೆಗಳಾಗ್ತವೆ. ನೆಕ್ಸ್ಟ್, ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ. ಸೊ ಅವರು ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯ ನಂಬಿಕೆಯಲ್ಲಿ ಇರ್ತಾರೆ. ರಾನಡೆ, ಬ್ಯಾನರ್ಜಿ, ನವರೋಜಿ ಇವರು ಇದರ ಪ್ರಮುಖರಾಗಿರ್ತಾರೆ. ಪ್ರಾರ್ಥನೆ ಮತ್ತು ಮನವಿ ಮೂಲಕ ಇವರು ಬೇಡಿಕೆಯನ್ನ ಮಾಡ್ಕೊಳ್ತಾರೆ. ಜನರಲ್ಲಿ ರಾಜಕೀಯ ಎಚ್ಚರ ತರಲು ಪ್ರಯತ್ನಿಸ್ತಾರೆ. ಸಭೆಗಳನ್ನು ನಡೆಸಿ ಸರ್ಕಾರಕ್ಕೆ ಮನವಿಯನ್ನು ನೀಡ್ತಾರೆ. ದೇಶದ ಕೈಗಾರಿಕೆಗಳಿಗೆ ಅಭಿವೃದ್ಧಿಗೆ ಒತ್ತಾಯವನ್ನು ನೀಡ್ತಾರೆ. ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ಕೊಡುವುದು, ಬಡತನದ ಬಗ್ಗೆ ಅಧ್ಯಯನ ಮತ್ತು ಪರಿಹಾರವನ್ನು ಮಾಡುವುದು, ಸಂಪತ್ತಿನ ಸೋರಿಕೆಯ ಬಗ್ಗೆ ವಿವರಿಸುವುದು. ಇದಿಷ್ಟು ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ಆಗಿತ್ತು. ಅದೇ ರೀತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರಗಾಮಿಗಳ ತೀವ್ರವಾದಿಗಳ ಪಾತ್ರ ಏನಾಗಿತ್ತು ಅಂತ ಹೇಳಿದ್ರೆ, ಇವರು ತೀವ್ರವಾದ ನಿಲುವು ಪ್ರತಿಪಾದಿಸುವ ಬಣ ಆಗ್ತದೆ. ನೆಕ್ಸ್ಟ್ ಲಾಲ್ ಪಾಲ್ ಬಾಲಿದರ ಪ್ರಮುಖರಾಗಿರ್ತಾರೆ. ಬಂಗಾಳ ವಿಭಜನೆಯನ್ನು ಇವರು ವಿರೋಧಿಸ್ತಾರೆ. ಸ್ವದೇಶಿ ಆಂದೋಲನಕ್ಕೆ ಇವರು ಕರೆಯನ್ನು ನೀಡ್ತಾರೆ. ಸ್ವದೇಶಿ ವಸ್ತುಗಳ ಬಳಕೆಗೆ ಇವರು ಹೆಚ್ಚು ಪ್ರೇರೇಪಣೆಯನ್ನು ನೀಡ್ತಾರೆ. ದೇಶಾದ್ಯಂತ ಸ್ವದೇಶಿ ಚಳುವಳಿ ಆರಂಭವಾಗ್ತದೆ. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸ್ತಾರೆ. ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸ್ತಾರೆ. ಧಾರ್ಮಿಕ ಉತ್ಸವಗಳ ಮೂಲಕ ಜನರಲ್ಲಿ ಪ್ರೇರಣೆಯನ್ನು ಉಂಟು ಮಾಡ್ತಾರೆ. ಪತ್ರಿಕೆಗಳ ಮೂಲಕ ಜನರನ್ನ ಪ್ರೇರೇಪಿಸ್ತಾರೆ. ಇದಿಷ್ಟು ತೀವ್ರವಾದಿಗಳ ಪಾತ್ರ ಆಗಿರುತ್ತೆ. ನೆಕ್ಸ್ಟ್ ಮಕ್ಕಳ, ನಿಮಗೆ ವ್ಯಕ್ತಿಗಳದ್ದು ಇದನ್ನ ಕೇಳ್ತಾರೆ. ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು, ಸೊ ಜವಾಹರ್ಲಾಲ್ ನೆಹರು, ಸೊ ಹೀಗೆ ಎಲ್ಲರ ಇದನ್ನ ನೀವು ಕಲ್ತ್ಕೊಂಡಿರ್ಬೇಕು. ಸೊ ಸುಭಾಷ್ ಚಂದ್ರ ಬೋಸ್ ಅವರ ಸಾಧನೆಗಳು, ಅವ್ರನ್ನ ನೇತಾಜಿ ಅಂತಲೇ ಅವರು ಜನಪ್ರಿಯರಾಗಿರ್ತಾರೆ. ಪ್ರತಿಷ್ಠಿತ ಹುದ್ದೆಯನ್ನು ತ್ಯಜಿಸಿ ಅವರು ಚಳುವಳಿಯಲ್ಲಿ ಭಾಗಿಯಾಗಿರ್ತಾರೆ. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಅವರು ಕಟ್ತಾರೆ. ಹಿಟ್ಲರ್ನ ಸಹಾಯವನ್ನ ಯಾಚಿಸ್ತಾರೆ. I N I ಸೈನ್ಯದ ಮುಖಂಡತ್ವವನ್ನು ವಹಿಸ್ತಾರೆ. ದೆಹಲಿಯಲ್ಲಿ ಚಲೋ ಎಂಬ ಕರೆಯನ್ನು ನೀಡ್ತಾರೆ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ ಅಂತೇಳಿ ಕರೆ ನೀಡ್ತಾರೆ. ಮತ್ತೆ ಕೊನೆಯದಾಗಿ ಅವರು ವಿಮಾನ ಅಪಘಾತದಲ್ಲಿ ಮರಣವನ್ನು ಹೊಂದ್ತಾರೆ. Next doctor B R Ambedkar ಅವರ ಸಾಧನೆಗಳು. ಸೊ ಇವರು ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯದ ಪ್ರತಿಪಾದನೆಯನ್ನು ಮಾಡ್ತಾರೆ. ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿದರು. ಮಹಮ್ಮದ್ ಮತ್ತು ಕಲಾರಾಮ್ ಚಳುವಳಿಯನ್ನು ರೂಪಿಸ್ತಾರೆ. ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತಕ್ಷೇತ್ರವನ್ನ ಬಯಸಿದ್ರು ಇವರು. ಬಹಿಷ್ಕೃತ ಹಿತಕಾರಣಿ ಸಭಾವನ್ನ ಸ್ಥಾಪಿಸ್ತಾರೆ. ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಸ್ಥಾಪಿಸ್ತಾರೆ. ಜನತಾ ಮೂಕನಾಯಕ ಎಂಬ ಪತ್ರಿಕೆಗಳನ್ನು ಅವರು ಆರಂಭಿಸ್ತಾರೆ. ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ. ಸಂವಿಧಾನದ ಶಿಲ್ಪಿ ಎಂದೇ ಹೆಸರಾಗಿದ್ದಾರೆ. ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಸೊ ಇದಿಷ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಧನೆಗಳಾಗಿದ್ದಾವೆ. ನೆಕ್ಸ್ಟ್ ಜವಾಹರ್ಲಾಲ್ ನೆಹರು. ಸೊ ಇವರ ಸಾಧನೆಗಳು, ಇವರು ಭಾರತದ ಪ್ರಥಮ ಪ್ರಧಾನಿಯಾಗಿದ್ದಾರೆ. ಕೈಗಾರೀಕರಣ ಮತ್ತು ನವಭಾರತದ ಶಿಲ್ಪಿ, ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತರ್ತಾರೆ, ಮಿಶ್ರ ಆರ್ಥಿಕ ನೀತಿಯನ್ನು ಜಾರಿಗೆ ತರ್ತಾರೆ, ಭಾರತದ ವಿದೇಶಾಂಗ ನೀತಿಯನ್ನು ರೂಪಿಸ್ತಾರೆ, ಕೈಗಾರೀಕರಣವನ್ನು ಸಾಧಿಸ್ತಾರೆ, ದೇಶೀಯ ಸಂಸ್ಥಾನಗಳ ವಿಲೀಕರಣ ವಿಲೀನೀಕರಣವನ್ನು ಮಾಡ್ತಾರೆ, ಭಾಷಾವಾರು ಪ್ರಾಂತ್ಯಗಳ ರಚನೆಯನ್ನು ಇವರು ಮಾಡ್ತಾರೆ. ಇದಿಷ್ಟು ಇವರ ಸಾಧನೆಗಳು. ನೆಕ್ಸ್ಟು ಅಸಹಕಾರ ಚಳುವಳಿ. ಸೊ ಇದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿಯವರು ಇದನ್ನು ಆರಂಭಿಸ್ತಾರೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ತೊರೆತಾರೆ, ರಾಷ್ಟ್ರೀಯ ಶಾಲೆಗಳನ್ನು ಸ್ಥಾಪಿಸಲಾಗುತ್ತೆ, ನ್ಯಾಯಾಲಯಗಳನ್ನು ಬಹಿಷ್ಕರಿಸಲಾಗುತ್ತದೆ, ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸ್ತಾರೆ, ಪ್ರಾಂತೀಯ ಚುನಾವಣೆಯನ್ನು ಬಹಿಷ್ಕರಿಸ್ತಾರೆ. ನೆಕ್ಸ್ಟ್ ಗೌರವ ಪದವಿಗಳನ್ನು ವಾಪಸ್ಸು ಮಾಡ್ತಾರೆ. ಚೌರಿ ಚೌರಾ ಘಟನೆಯಿಂದಾಗಿ ಎಲ್ಲವನ್ನ ಹಿಂತೆಗೆದುಕೊಳ್ತಾರೆ. ನೆಕ್ಸ್ಟ್ ವಿವಿಧ ಸಾಮಾಜಿಕ ಸುಧಾರಣೆಗಳು ಮತ್ತು ಬೋಧನೆಗಳು. ಯಾವೆಲ್ಲ ವಿವಿಧ ಸಾಮಾಜಿಕ ಸುಧಾರಣೆಗಳಂದರೆ ಜಾತಿ ವ್ಯವಸ್ಥೆಯನ್ನು ವಿರೋಧಿಸ್ತ ವಿರೋಧಿಸಿದ್ದು, ಸ್ತ್ರೀಯ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟದ್ದು, ಬಾಲ್ಯ ವಿವಾಹವನ್ನು ವಿರೋಧಿಸಿದರು, ವಿಧವಾ ಪುನರ್ವಿವಾಹಕ್ಕೆ ಪ್ರೋತ್ಸಾಹ, ಶಿಕ್ಷಣಕ್ಕೆ ಒತ್ತನ್ನು ನೀಡುವುದು, ಸ್ತ್ರೀ ಪುರುಷರ ಸಮಾನತೆಗೆ ಪ್ರತಿಪಾದನೆ, ನೆಕ್ಸ್ಟ್ ಅರ್ಥಹೀನ ಆಚರಣೆಗಳನ್ನು ವಿರೋಧಿಸ್ತಾರೆ, ಶಾಲೆಗಳನ್ನು ಆರಂಭಿಸ್ತಾರೆ. ನೆಕ್ಸ್ಟ್ ಬ್ರಿಟಿಷ್ ಶಿಕ್ಷಣದ ಪರಿಣಾಮ. ಸೊ ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣ ಏನೆಲ್ಲ ಪರಿಣಾಮ ಉಂಟು ಮಾಡ್ತದೆ ಅಂದರೆ ರಾಷ್ಟ್ರೀಯವಾದಿ ದೃಷ್ಟಿಕೋನವನ್ನು ಬೆಳವಣಿಗೆಯನ್ನು ಮಾಡ್ತದೆ, ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯಕ್ಕೆ ಪ್ರೋತ್ಸಾಹ ಕೊಡ್ತದೆ, ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ಏಕತೆಯನ್ನು ಉಂಟು ಮಾಡುತ್ತೆ, ವೃತ್ತಪತ್ರಿಕೆಗಳು ಹುಟ್ಟಿ ಬೆಳೆಯತೊಡಗುತ್ತವೆ, ಸಾಮಾಜಿಕ ಧಾರ್ಮಿಕ ಚಳುವಳಿಗಳ ಆರಂಭ, ವಿದ್ಯಾವಂತರ ಆಲೋಚನೆಯಲ್ಲಿ ನಾವೀನ್ಯತೆ, ಜಗತ್ತಿನ ಸ್ವಾತಂತ್ರ್ಯ ಚಳುವಳಿಗಳ ಪ್ರಭಾವ, ನಮ್ಮ ಸಾಂಸ್ಕೃತಿಕ ಪರಂಪರೆಯ ಅರಿವಾಗುತ್ತೆ. ಇದಿಷ್ಟು ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳಾಗಿರ್ತದೆ. ನೆಕ್ಸ್ಟ್ ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳು. ಏನೆಲ್ಲ ಬ್ರಿಟಿಷರು ಕಂದಾಯ ಏರ್ದ ನೀತಿಯನ್ನು ಏರಿದಾಗ ಏನೆಲ್ಲ ಪರಿಣಾಮ ಉಂಟಾಗ್ತವೆ ಅಂದರೆ ಜಮೀನ್ದಾರಿ ವರ್ಗ ಸೃಷ್ಟಿಯಾಗ್ತದೆ. ಅದರಿಂದ ಜಮೀನ್ದಾರರಿಂದ ರೈತರು ಸಂಕಷ್ಟಕ್ಕೆ ಒಳಗಾಗ್ತಾರೆ, ಭೂಮಿಯ ಮಾರಾಟ ವಸ್ತುವಾಗ್ತದೆ, ಕಂದಾಯ ಸಲ್ಲಿಸಲಾಗದೆ ಜಮೀನು ಪರಭಾರೆ ಆಗ್ತದೆ, ಕೃಷಿ ಕ್ಷೇತ್ರ ವಾಣಿಜ್ಯೀಕರಣಗೊಳ್ತದೆ, ಲೇವಾದೇವಿಗಾರರು ಬಲಿಷ್ಠರಾಗ್ತಾರೆ, ಕೈಗಾರಿಕೆಗಳ ಕಚ್ಚಾ ವಸ್ತು ಬೆಳೆಯುವಂತಾಗ್ತದೆ. ಸೊ ಇದಿಷ್ಟು ಬ್ರಿಟಿಷರು ಕಂದಾಯ ನೀತಿಯಿಂದ ಉಂಟಾದ ಪರಿಣಾಮಗಳು. ನೆಕ್ಸ್ಟ್ ಎರಡನೇ ಮಹಾಯುದ್ಧದ ಪರಿಣಾಮ ಏನು? ಸೊ ಅದರಲ್ಲಿ ಅಪಾರ ಸಾವು ನೋವು ಆಗ್ತವೆ, ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆ ಬದಲಾವಣೆ, ವಿಶ್ವಸಂಸ್ಥೆ ರಚನೆ ಆಗುತ್ತೆ, ರಶ್ ಅಮೆರಿಕ ವಿರೋಧಿ ದೇಶಗಳಾಗ್ತವೆ, ಶೀತಲ ಸಮರಕ್ಕೆ ನಾಂದಿಯಾಗುತ್ತೆ, ಅಣ್ವಸ್ತ್ರ ಪೈಪೋಟಿಗೆ ದಾರಿಯಾಗುತ್ತೆ, ಏಷ್ಯಾ ಆಫ್ರಿಕಾದ ವಸಾಹತುಗಳು ಸ್ವತಂತ್ರಗೊಳ್ತವೆ.
ನೆಕ್ಸ್ಟ್ ದೋಂಡಿಯಾ ವಾಗ್ನ ಹೋರಾಟ. ಸೊ ದೋಂಡಿಯಾ ಚನ್ನಗಿರಿಯಲ್ಲಿ ಜನಿಸ್ತಾರೆ. ಸೈನ್ಯವನ್ನ ಅವರು ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡ್ತಾರೆ. ಶಿವಮೊಗ್ಗದ ಬಿದನೂರು ಕೋಟೆಯನ್ನು ವಶಪಡಿಸ್ಕೊಳ್ತಾರೆ. ಅನೇಕ ಅತೃಪ್ತ ಪಾಳೆಗಾರರನ್ನು ಪ್ರೋತ್ಸಾಹಿಸ್ತಾರೆ. ದೋಂಡಿಯ ಶಿಕಾರಿಪುರವನ್ನ ಕಳೆದುಕೊಳ್ತಾನೆ. ವೆಲ್ಲೆಸ್ಲಿ ಆತನ ಅಂತ್ಯ ಆಡಲು ನಿರ್ಧರಿಸ್ತಾನೆ. ಬ್ರಿಟಿಷರು ಕೋನ್ಗಲ್ನಲ್ಲಿ ಆತನನ್ನ ಹತ್ಯೆಗೈತಾರೆ. ನೆಕ್ಸ್ಟ್ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳೇನು? ಸೊ ಮಕ್ಕಳ, ನಾನೀಗ ಹೇಳ್ತಿರೋ ಇಷ್ಟು ಪಾಯಿಂಟ್ಸನ್ನು ನೀವು ಮಿಸ್ ಮಾಡಬೇಡಿ. ಸೊ ನಾನು ಒಂದೇ ವಿಡಿಯೋದಲ್ಲಿ ಮಾಡಲಿಕ್ಕಾಗಲಿಲ್ಲ ಅಂದರೆ ನಾನು Part-1 Part-2 ಅಂತ ಹೇಳಿ ವಿಡಿಯೋಗಳನ್ನ ಮಾಡ್ತೀನಿ. ನೀವಿಷ್ಟು ನೀವು ಫೇಲ್ ಆಗೋ ಅಂತ ಅಟ್ಲೀಸ್ಟ್ ನಾನು ಪಾಸ್ ಆಗಲೇಬೇಕು ಅನ್ನೋರು ಇದಿಷ್ಟನ್ನು ನೀವು ಓದ್ಕೊಳ್ಳಿ. ಒಳ್ಳೆ ಅಂಕಗಳನ್ನು ನೀವು ನಿಮ್ಮ ಎಕ್ಸಾಮಲ್ಲಿ ತಗೋಬೋದು. ಫಿಫ್ಟಿ ಪ್ಲಸ್ ಅಂಕಗಳನ್ನು ನೀವು ಇಲ್ಲಿಂದ ಗಳಿಸ್ಬೋದಾಗುತ್ತೆ. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳೇನಪ್ಪ ಅಂದರೆ, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಬೇಕಾಗುತ್ತೆ. ಸೈನ್ಯಯ ವೇತನ ಮತ್ತು ನಿರ್ವಹಣಾ ವೆಚ್ಚವನ್ನು ಭರಿಸಬೇಕಾಗುತ್ತೆ. ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟರ ನೇಮಕ ಆಗುತ್ತೆ. ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿರಲಿಲ್ಲ. ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಲು ಬ್ರಿಟಿಷರ ಸಮ್ಮತಿ ಪಡಿಬೇಕಾಗುತ್ತೆ. ಕಂಪನಿಯು ಆ ರಾಜ್ಯಕ್ಕೆ ರಕ್ಷಣೆಯನ್ನು ಒದಗಿಸ್ತದೆ. ಸೊ ಇದಿಷ್ಟು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾಗಿರ್ತವೆ. ತದನಂತರ ಬಕ್ಸಾರ್ ಕದನದ ಪರಿಣಾಮಗಳು ಏನೆಲ್ಲ ಬಕ್ಸಾರ್ ಕದನದ ಪರಿಣಾಮಗಳು ನೋಡೋಣ ಮಕ್ಕಳ. ಎರಡನೇ ಶಾ ಅಲಂ ಕಂಪನಿಗೆ ದಿವಾನಿ ಹಕ್ಕನ್ನು ನೀಡ್ತಾನೆ. ಶಾ ಅಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ಪಡಿತಾನೆ. ಔದ್ನ ನವಾಬ ಕಂಪನಿಗೆ ಯುದ್ಧ ಪರಿಹಾರವಾಗಿ ಐವತ್ತು ಲಕ್ಷ ಕೊಡಬೇಕಾಗಿರುತ್ತೆ. ಮೀರ್ ಜಾಫರನ ಮಗನಿಗೆ ವಿಶ್ರಾಂತಿ ವೇತನವನ್ನು ನೀಡ್ತಾರೆ. ಬಂಗಾಳದ ಆಡಳಿತವನ್ನು ಕಂಪನಿ ಮಾಡತೊಡಗುತ್ತೆ. ರಾಬರ್ಟ್ ಕ್ಲೈವ್ ದ್ವಿಪ್ರಭುತ್ವವನ್ನು ಜಾರಿಗೆ ತರ್ತಾನೆ. ಇದಿಷ್ಟು ಬಾಕ್ಸರ್ ಕದನದ ಪರಿಣಾಮಗಳು. ನೆಕ್ಸ್ಟ್ ಪ್ಲಾಸಿ ಕದನದ ಪರಿಣಾಮ ಮತ್ತೆ ಕಾರಣ ಏನಪ್ಪಾ ಅಂದರೆ, ಫಸ್ಟ್ ಕಾರಣ ನೋಡೋಣ. ಬ್ರಿಟಿಷ್ ನೌಕರರಿಂದ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕೋಣೆ ದುರಂತ. ಸೊ ಇದರಿಂದಾಗಿ ಪ್ಲಾಸಿ ಕದನ ಉಂಟಾಗಲಿಕ್ಕೆ ಸ ಆಗುತ್ತೆ. ಇದರ ಪರಿಣಾಮ ಏನಪ್ಪ, ಪ್ಲಾಸಿ ಕದನದ ಪರಿಣಾಮ ಏನಂದರೆ ಭಾರತದಲ್ಲಿ ಅನೈತಿಕತೆ ಪ್ರದರ್ಶಿಸಿತು. ಮೀರ್ ಜಾಫರನು ಬಂಗಾಳದ ನವಾಬನಾಗ್ತಾನೆ. ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಹಕ್ಕನ್ನು ಪಡೆದುಕೊಳ್ಳುತ್ತೆ. ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಯನ್ನ ನೀಡ್ತಾನೆ. ನೆಕ್ಸ್ಟ್ ಮಾರ್ತಾಂಡವರ್ಮ ಡಚ್ಚರನ್ನ ಹೇಗೆ ನಿಯಂತ್ರಿಸ್ತಾನೆ? ಸೊ ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧವನ್ನು ಸಾರ್ತಾರೆ. ಮಾರ್ತಾಂಡವರ್ಮ ಅದನ್ನು ಹಿಮ್ಮೆಟ್ಟಿಸ್ತಾನೆ. ಕೊಳಚ್ಚಲ್ ಯುದ್ಧದಲ್ಲಿ ಮೇಲುಗೈಯನ್ನು ಸಾಧಿಸ್ತಾನೆ. ದಕ್ಷಿಣ ಭಾರತದಿಂದ ಡಚ್ಚರನ್ನು ಓಡಿಸಬೇಕೆಂದು ಪಣ ತೊಡ್ತಾನೆ. ಕೇರಳ, ತಮಿಳುನಾಡಿನಲ್ಲಿ ಮೆಣಸಿನ ವ್ಯಾಪಾರದ ಹಕ್ಕನ್ನು ಸ್ಥಾಪಿಸ್ತಾನೆ. ಡಚ್ಚರ ಹಿಡಿತದಲ್ಲಿದ್ದ ಬಂದರುಗಳನ್ನು ಮರಳಿ ಪಡೆತಾನೆ. ನೆಕ್ಸ್ಟ್ ಆನಿ ಬೆಸೆಂಟ್. ಸೊ ಇವರ ಸಾಧನೆಗಳು ಏನಪ್ಪಾ ಅಂದರೆ, ಇವರು ಥಿಯೋಸಾಫಿಕಲ್ ಸೊಸೈಟಿ ಕಾರ್ಯಗಳನ್ನು ನವಚೇತನಗೊಳಿಸ್ತಾರೆ. ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನವನ್ನು ಬಿತ್ತುತ್ತಾರೆ. ಸಮಾಜದಲ್ಲಿ ಸಮಾನತೆ, ಸೋದರತೆಯನ್ನು ವೃದ್ಧಿಸಲು, ಸಾಮರಸ್ಯ ಸಾಧಿಸಲು ಪ್ರಯತ್ನಿಸಿದರು. ಸ್ವಾತಂತ್ರ್ಯ ಹೋರಾಟವನ್ನು ಬೆಂಬಲಿಸ್ತಾರೆ. ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು ಸ್ಥಾಪಿಸ್ತಾರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸ್ತಾರೆ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷ ಆಗ್ತಾರೆ. ಸೊ ಇದಿಷ್ಟು ನಿಮಗೆ ಹಿಸ್ಟ್ರಿಯಲ್ಲಿ, ಇತಿಹಾಸದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್. ಪಾಸಿಂಗ್ ಪ್ಯಾಕೇಜಿಗೆ ನೀವು ಇದರ ಹಿಸ್ಟ್ರಿಯಲ್ಲಿ ಇಷ್ಟನ್ನು ನೀವು ಓದ್ಕೊಂಡ್ರೆ ಸಾಕಾಗುತ್ತೆ. ಸೊ ಮತ್ತೆ ನಿಮಗಲ್ಲಿ ಒನ್ ವರ್ಡಲ್ಲಿ ಯಾವುದು ಬೇಕಾದರೂ ಕೇಳ್ಬೋದು. ಈಗ ಕಾನ್ಸ್ಟೆಂಟಿನೋಪಲ್ ವಶ ಯಾರು ಮಾಡ್ಕೋತಾರೆ? ಆಟೋಮನ್ ಟರ್ಕರು. ನೀಲಿ ನೀರಿನ ಜಾ ನೀತಿ ಜಾರಿಗೆ ತಂದವರು ಅಲ್ಮೇಡಾ. ಸೊ ಒಂದು ಅಂಕಕ್ಕೆ ಮಕ್ಕಳಲ್ಲಿ ನೋಡಿ, ಇಲ್ಲಿ ಬ್ಲೂ ನಿಮ್ಗೆ ಏನಿಲ್ಲಿ ಬ್ಲೂ ಮಾರ್ಕಲ್ಲಿ ಇದೆಯಲ್ಲ, ಇದಿಷ್ಟು ನಿಮಗೆ ಒಂದು ಅಂಕಕ್ಕೆ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸು. ದ್ವಿಪ್ರಭುತ್ವವನ್ನು ತನ್ ಜಾರಿಗೆ ತಂದವನು ರಾಬರ್ಟ್ ಕ್ಲೈವ್. ಸಹಾಯಕ ಸೈನ್ಯಪತಿ ಲಾರ್ಡ್ ವೆಲ್ಲಸ್ಲಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಲಾರ್ಡ್ ಡಾಲ್ಹೌಸಿ. ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ರಾಜ್ಯ ಪುನರ್ವಿಂಗಡಣೆ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರು. ಗುಲಾಮಗಿರಿ ಕೃತಿ ಬರೆದವರು ಜ್ಯೋತಿಬಾ ಫುಲೆ. ಸೊ ಈ ರೀತಿ ನಿಮಗಿಲ್ಲಿ ವಿಡಿಯೋನ ಪಾಸ್ ಮಾಡಿಕೊಂಡು ಮಕ್ಕಳೇ ಒಂದು ವರ್ಡ್ ಆನ್ಸರ್ಸ್ಗೆ ತುಂಬ ಕ್ವಶನ್ಸ್ ಇದ್ದಾವೆ. ಇದಿಷ್ಟನ್ನು ನೀವು ಚೆನ್ನಾಗಿ ಓದ್ಕೊಳ್ಳಿ. ಆರಾಮಾಗಿ ನೀವು ಹಿಸ್ಟ್ರಿಯಿಂದ ಪಾಸಿಂಗ್ ಪ್ಯಾಕೇಜಿಗೆ ಇಷ್ಟನ್ನು ನನಗೇನು ಹೇಳಿ ತೋರಿಸಿದ್ದೀನಲ್ಲ, ಇದಿಷ್ಟನ್ನು ನೀವು ಹಿಸ್ಟ್ರಿ ಸಬ್ಜೆಕ್ಟಿಗೆ ನೀವು ಓದ್ಕೊಂಡ್ರೆ ಸಾಕು ಮಕ್ಕಳ. ಆರಾಮಾಗಿ ನೀವು ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡು ಎಕ್ಸಾಮಲ್ಲಿ ಪಾಸ್ ಆಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.